ಚಲುವನಾರಾಯಣ ಸ್ವಾಮಿಗೆ ಕೇವಲ ವರ್ಷದಲ್ಲಿ ಎರಡೇ ದಿನ ಅಭಿಷೇಕ. ಶ್ರೀ ತಿರುನಾರಾಯಣ ಸ್ವಾಮಿಯವರಿಗೆ ಮೇಲುಕೋಟೆಯಲ್ಲಿ ಎರಡೇ ದಿನ ಅಭಿಷೇಕ. ಒಂದು ಅವನು ಹುಟ್ಟಿದ ದಿನವಾದಂತಹ ಹಸ್ತನಕ್ಷತ್ರದ ಮಾರನೆಯ ದಿನ ಮಹಾಭಿಷೇಕ ಅಂತ ನಡೆಯುತ್ತೆ. ಅಂದರೆ ಬ್ರಹ್ಮೋತ್ಸವದ 10ನೆಯ ದಿನ ಆವತ್ತು ಮಹಾಭಿಷೇಕ ನಡೆಯುತ್ತೆ. ಅದು ಬಿಟ್ಟರೆ ಆಷಾಢ ಮಾಸದಲ್ಲಿ ಇನ್ನೊಂದು ಸಲ ಕೃಷ್ಣರಾಜಮುಡಿ ಬ್ರಹ್ಮೋತ್ಸವದಲ್ಲಿ ಅಭಿಷೇಕವಾಗುತ್ತೆ. ಚಲುವನಾರಾಯಣ ಸ್ವಾಮಿ, ತಿರುನಾರಾಯಣ ಸ್ವಾಮಿ ಅಭಿಷೇಕ ಏನಾದರೂ ನೋಡಬೇಕು ಅಂತ ಅಂದ್ಕೊಂಡ್ರೆ ಅದು ಕೇವಲ 2 ದಿನ ಮಾತ್ರವೇ ಸಾಧ್ಯವಾಗೋದು. ಆದ್ದರಿಂದ ಈಗಲೇ ನೀವು ಪ್ಲ್ಯಾನ್ ಮಾಡಿಕೊಂಡು ಚಲುವನಾರಾಯಣ ಸ್ವಾಮಿಯವರ ದರ್ಶನವನ್ನು, ಅಭಿಷೇಕ ದರ್ಶನವನ್ನು ಮಾಡೋದಾದರೆ ಅದು 13/4/2025 ಭಾನುವಾರ ನೀವು ಮೇಲ್ಕೋಟೆಗೆ ಬರ್ಬೋದು. ಆವತ್ತು ಮಹಾಭಿಷೇಕ ನಡೆಯುತ್ತೆ. ಆ ದೇವರಿಗೆ ಮೀಸೆಗಳನ್ನೆಲ್ಲ ಬಿಡಿಸಲಾಗಿರುತ್ತೆ. ಇದೊಂದು ವಿಶೇಷ. ಯಾಕೆಂದರೆ ಭಗವಂತನಿಗೆ ಮೀಸೆ ಗಡ್ಡೆಗಳೆಲ್ಲ ಉಂಟು ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಹಿರಣ್ಯಶ್ಮಶ್ರುಹು ಹಿರಣ್ಯಕೇಶಃ ಆಪೃಣಕಾತ್ ಸರ್ವಯೇವ ಸುವರ್ಣಃ ಅಂತ ಶಾಸ್ತ್ರಗಳು ಹೇಳ್ತವೆ, ಉಪನಿಷತ್ತುಗಳು. ಹಾಗೆ ಆವತ್ತು ರಾತ್ರಿ ಕತ್ತಲು ಪ್ರದಕ್ಷಿಣೆ ಅಂತ ಹೇಳಿ ಚಲುವನಾರಾಯಣನ ಸುತ್ತಲೂ ಪ್ರದಕ್ಷಿಣೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಆ ಒಳಭಾಗದ ಪ್ರಾಕಾರದಲ್ಲಿ ಚಲುವನಾರಾಯಣನಿಗೆ ಪ್ರವೇಶವನ್ನು ಮಾಡ್ಬೋದು. ಅದು ಬಿಟ್ಟು ಇನ್ಯಾವತ್ತೂ ವರ್ಷದಲ್ಲಿ ಒಮ್ಮೆಯೂ ನೋಡೋದಕ್ಕೆ ಸಾಧ್ಯವಿಲ್ಲ ಅದು. ವೈಕುಂಠ ಏಕಾದಶಿಯ ದಿನ ಉತ್ತರದ ಬಾಗಿಲು ಅನ್ನುವಂತಹ ಒಂದು ವಿಚಾರ ಮೇಲುಕೋಟೆಯಲ್ಲಿ ಇಲ್ಲ. ಯಾಕೆಂದರೆ ವೈಕುಂಠಕ್ಕೆ ಹೋಗಬೇಕಾದ್ರೆ ಉತ್ತರದ ಬಾಗಿಲ ಮೂಲಕ ಹೋಗಬೇಕು. ಮೇಲ್ಕೋಟೆನೇ ವೈಕುಂಠ ಆಗಿರೋದ್ರಿಂದ ಅಲ್ಲಿ ಸಪರೇಟ್ ಕಲ್ಪನೆಯೇ ಇಲ್ಲ ಅದು. ಆದರೆ ಮಹಾಭಿಷೇಕದ ರಾತ್ರಿ ಆ ಕತ್ತಲು ಪ್ರದಕ್ಷಿಣೆ ಅಂತ ಹೇಳಿ ದೇವರಿಗೆ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಆವತ್ತೇ ಸಂಜೆ ಹನುಮಂತ ವಾಹನವೂ ಕೂಡ ನಡೆಯುತ್ತೆ. ಹೀಗೆ ಮೇಲ್ಕೋಟೆಯಲ್ಲಿ ಬ್ರಹ್ಮೋತ್ಸವ ಅತ್ಯಂತ ವೈಭವದಿಂದ 2025ರಲ್ಲಿ ನಡೀತಾ ಇದೆ. ನೀವೆಲ್ಲರೂ ಮೇಲ್ಕೋಟೆಗೆ ಬರಬಹುದು, ಈ ಎಲ್ಲ ವಿಚಾರಗಳನ್ನು ನೋಡಬಹುದು, ಆನಂದವನ್ನು ಪಡಿಬೋದು, ಭಗವಂತನ ಕೃಪೆಗೆ ಪಾತ್ರರಾಗಬಹುದು, ಭಗವಂತನ ಪ್ರಸಾದಗಳನ್ನು, ತೀರ್ಥಗಳನ್ನು ಸ್ವೀಕರಿಸಿ ಧನ್ಯರಾಗಬಹುದು. ಶ್ರೀಮತೇ ರಾಮಾನುಜಾಯ ನಮಃ.